ನೀನೇನು ಮಾತಾಡ್ತಿ?
ಏನೇನು ರದತ್ ಮಾಡಿದೊಳಗೆ ಗೊತ್ತಿಲ್ಲ. ಮಾತು ಹೆಚ್ಚು ಕಮ್ಮಿ ಆತ, ನಾನು ಹೆಚ್ಚು ನೀನು ಹೆಚ್ಚು ಅನ್ನೋದು ಇರ್ತಲ್ರಿಪ್ಪ.
ಇನ್ಸ್ಟಂಟ್ ದೋಸೆ ಇದು ಏನು ಮಸ್ತಾಗಿ ಬಂದೈತೆ. ಬಂದಿಲ್ಲ, ಅದೊಂದು ಮಿಸ್ ಆಯ್ತು.
ಅಜ್ಜಿಯರ ಮನೆಗೆ ಹೋಗ್ಯಾರ.
ಏನ್ ಕೊಡ್ಲಿ ಅದಕ್ಕೆ?
ಇಲ್ಲಿ ಮನ್ಯಾಗ ಬಂದು ಇದ್ದು ಒಂದು ನಾನು.
ಸೌಂಡ್ ಬಂದಿಲ್ಲ ಅನ್ಬೇಡ್ರಿ. ನೋಡ್ರಿ, ಸೂಪರ್ ಆಗ್ಯಾವಲ್ಲಮ್ಮ. ಡ್ರೈ ಹೋಗ್ಬೇಕು.
ಐದು ಹತ್ತ ತುಂಬ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಂಡಿನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಬೆಳಿಗ್ಗೆ ಎದ್ದು ಹೊರಗಡೆ ಎದ್ದು ಮನೆ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ರಂಗೋಲಿ ಹಾಕಿದೆ, ಸಿಂಪಲ್ಲಾಗಿ ಹಾಕಿದೆ. ಹಾಗಾಗಿ ಯಾಕಂದ್ರೆ ಇಲ್ಲಿ ಎಷ್ಟೋ ಟೈಮ್ ಕೊಟ್ಟು ದೊಡ್ಡ ದೊಡ್ಡ ರಂಗೋಲಿ ಹಾಕಿದಾಗೂ ಸಂಜೆವರೆಗೆ ಇರೋದೇ ಇಲ್ಲ ನಮ್ಮ ಮನೆ ಮುಂದೆ ರಂಗೋಲಿ. ಯಾಕಂದ್ರೆ ಏನಾದರೂ ಗೊತ್ತಿಲ್ಲ, ಒಟ್ಟು ಅಡಿಸಿರ್ತಾರೆ, ಕೆಟ್ಟಿರ್ತಾರೆ, ಕೆಟ್ಟಿರ್ತೈತಿ, ಮಧ್ಯಾಹ್ನ ಅನ್ನತ್ಲೆ ಇರೋದೇ ಇಲ್ಲ. ಹಾಗಾಗಿ ಸುಮ್ಮನೆ ಅಲ್ಲಿ ಅಷ್ಟೊಂದು ಟೈಮ್ ಕೊಟ್ಟಿರ್ತೀನಿ ನಾನು ಕುತ್ಕೊಂಡು ಎಷ್ಟೊತ್ತವರೆಗೆ ಹಾಕಿ. ಹಾಗಾಗಿ ಪುಟ್ಟ ಪುಟ್ಟ ಹಾಗೆ ಬಿಡೋದು ಚಲೋ ಅಲ್ಲಲ್ಲ ಅಂಥೇಳಿ ಪುಟ್ಟ ಪುಟ್ಟ ರಂಗೋಲಿ ಅಂತೂ ಹಾಕಿ ಬರ್ತೀನಿ ರೀ. ಬಂದು ಬಂಡೆ ತಿಕ್ಕೊಂಬಂದೆ. ಹಾಗೆ ರಾತ್ರಿ ಮ ಬಂಡೆ ತಿಕ್ಕಿಟ್ಟಿದ್ದಿಲ್ಲ, ಹಾಗೆ ಇಟ್ಟು ಮಕ್ಕೊಂಬಿಟ್ಟಿದ್ದೆ. ಹಂಗೆ ತಿಕ್ಕೊಂಡು ಬಂದು ಇಟ್ಟಿದ್ದೆ. ಅದಿಷ್ಟು ನೀರೆಲ್ಲ ಇಳಿದ್ಮೇಲೆ ಈಗೆಲ್ಲ ನಮ್ಮ ಪಾತ್ರೆನ ಜೋಡ್ಸ್ಕೊಳಕತ್ತೀನಿ ನೋಡಿರಿ. ಸಾಮಾನು ಈಗ ಏನು ವರಮಹಾಲಕ್ಷ್ಮಿ ಹಬ್ಬ ಅದೆಲ್ಲ ಬಂತು, ಮನೆ ಕ್ಲೀನಿಂಗ್ ಎಲ್ಲ ಚಾಲು ಮಾಡ್ಕೋಬೇಕು. ಯಾವ ಎಲ್ಲಿಂದ ಚಾಲು ಮಾಡಲಿ ಅಂತಲೇ ಗೊತ್ತಾಗಲ್ದು. ಮನೆ ಅಂತೂ ಅಷ್ಟು ಧೂಳೆಲ್ಲ ಇಟ್ಟೈತ್ರಿ. ಈಗೆಲ್ಲ ಕ್ಲೀನ್ ಜೋಡ್ಸ್ಕೊಂಡಿದ್ದಾತು ಸಾಮಾನು. ಈ ಕಡೆಗೆ ನಾಷ್ಟ ಮಾಡಾಕತ್ತೀನಿ ನೋಡಿರಿ. ಇವತ್ತು ಇನ್ಸ್ಟಂಟ್ ಅಕ್ಕಿ ಹಿಟ್ಟಿನ ದೋಸೆ ಮಾಡಾಕತ್ತೀನಿ. ನೋಡ್ಕೊಂಬರ್ರಿ ಹೆಂಗೆ ಮಾಡೀನಿ ಅಂತೇಳಿ.
ಕೊಂತಿದ್ದು.
ಈಗ ನೋಡಿರಿ, ಇನ್ಸ್ಟಂಟ್ ದೋಸೆ ಇದು ಏನು ಮಸ್ತಾಗಿ ಬಂದೈತೆ ಅಂತೇಳಿ ನೋಡಾಕತ್ತೀರಿ ನೀವು. ಎಲ್ಲ ನೋಡ್ರಿ, ಈಸಿಯಾಗಿ ಮಾಡ್ಕೋಬೋದು.
ಅಂಬ ಬಂತು.
ತನ್ನ ಮನೆ ಇಬ್ಬರು ದೋಸೆ ಬೇಕು ಇವತ್ತಂತಂದ್ರೆ, ಹಾಗಾಗಿ ಇನ್ಸ್ಟಂಟಾಗಿ ಮಾಡಾಕತ್ತೀನಿ ನೋಡಿರಿ. ಸಖತ್ತಾಗಿ ದೋಸೆ ಮಾತ್ರ. ನಾನು ರೆಸಿಪಿ ಚಾನಲ್ನಾಗೆ ಈ ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡೀನಿ. ಅವರಿಗೆ ಫಸ್ಟ್ ತಿನ್ನಕ್ಕೆ ಕೊಡ್ತೀನಿ ರೀ. ನೀರು ಬಂದು ನೀರು ಹಿಡಿಬೇಕು. ಒಂದು ನಾಲ್ಕು ತಿನ್ನಕ್ಕೆ ಹಾಕಿಕೊಟ್ಟು ಡಬ್ಬಿಗೆ ಆಮೇಲೆ ಹಾಕ್ತೀನಿ. ಇವತ್ತು ಡಬ್ಬಿಗೆ ಕೂಡ ಇದನ್ನ ಕೇಳ್ಯಾರ ಅವ್ರು, ಹಂಗಾಗಿ ದೋಸೆನ ಇಟ್ಕೊಳ್ತಂದು
ಅಂಬ ಬಂತ.
ಚಪಾತಿ ಮಾಡೋ ಪ್ಲ್ಯಾನ್ ಇತ್ತು, ಆದ್ರೆ ಅವರಿಬ್ಬರು ಹಠ ಮಾಡೋದಕ್ಕೆ ಇದನ್ನು ಮಾಡತ್ತೀನಿ ನೋಡ್ರಿ.
ಮಮ್ಮಿ, ಅಂಬ ಬಂದ ಮತ್ತೆ ಬೇರೆದು.
ಹ್ಞೂ ಹ್ಞೂ ಬರ್ಲಿ ಬಿಡು.
ಏನ್ ಕೊಡ್ಲಿ ಅದಕ್ಕೆ? ಇಲ್ಲೇ ಬರ್ತದೆ ಯಾವಾಗ್ಲೂ. ನಾವು ಕೊಟ್ಟು ಬಿಟ್ಟಿವೆ ಆ ದಿನಾಲ ಅಮ್ಮಮ್ಮ ಇಲ್ಲೇ ಬರ್ತದೆ.
ಹ್ಞೂ
ಏನ್ ಕೊಡ್ಲಿ ಅದಕ್ಕೆ?
ಏನು ಕೊಡ್ತೀಪ ನೋಡ್ರಿ, ಎಷ್ಟು ಮಸ್ತ್ ಬರತೈತಿ ದೋಸೆ. ಗ್ಯಾಸ್ ಸಣ್ಣ ಇಟ್ಬಿಟ್ಟೀನಿ, ಭಾಳ ಹೊತ್ತರಿಗೆ ಬೇಯ್ಬೇಕದು. ಈಗ ಒಂದು ಸೈಡ್ ವಾವ್, ಅಕ್ಕಿ ನೆನೆಸಿಟ್ಟು ಮಾಡ್ತೀವಲ್ಲ, ಆ ದೋಸೆನ ಇಷ್ಟು ಪರ್ಫೆಕ್ಟ್ ಬರಲ್ಲ.
ನಾ ರೊಟ್ಟಿ ಕೊಟ್ಟಿದ್ದಲ್ಲ,
ಅಷ್ಟು ಮಸ್ತ್ ಬಂದೈತೆ ನೋಡ್ರಿ ಅಲ್ಲಿ ಕಲರ್
ನಾ ಕೊಡ್ಲಿ ರೊಟ್ಟಿ? ನಾ ಕೊಡ್ಲಿ?
ಕ್ರಿಸ್ಪಿ ಬಂದೈತೆ. ಕೊಡೋ ರೊಟ್ಟಿ ಕೊಡು.
ಹಾಕೊಡ್ಲಾ?
ಹ್ಞೂ
ಅಯ್ಯೋ ಅಯ್ಯೋ,
ಹ್ಞೂ ಕೊಡಮ್ಮ, ಮುರಿಬೇಡ, ಹಂಗೆ ಕೊಡು, ತಿಂತೈತದು. ದಿನ ಬರ್ತೀರಿ ಇದು ಒಂದು ನಾ ಐದಾರು ತಿಂಗಳು ಆತೇನ ನಮ್ಮ ಮನೆ ಬರಾಕತ್ತಿ. ತಿಂತಾ? ಹ್ಞೂ ಅದು ಯಾವಾಗ ಕರು ಹಾಕತ್ತೇನು ರೀ. ಆ ಕರು ನೋಡೋ ಕ್ಯೂರಿಯಾಸಿಟಿ ಭಾಳ ಐತಿ. ಎಷ್ಟು ತಿಂಗ್ಳು ಹಿಡಿತೈತೇನು. ಹ್ಞೂ
ಏ ಮಮ್ಮಿ, ನೀ
ಅದ್ರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಚ್ಬೋದು. ನಾ ಇವತ್ತು ತನು ಮನೆಗೆ ತುಪ್ಪ ಹಚ್ಕೊಡತ್ನಿ. ಪರ್ಫೆಕ್ಟಾಗಿ ಬಂದೈತಿ. ಒಂದೇ ಸೈಡ ತೆಗೆದು ಕೊಡ್ಬೋದು, ಇಷ್ಟು ಕ್ರಿಸ್ಪಿಯಾಗಿ ಬೇಯಿಸೀನಿ.
ಕಲೆಕ್ಷನ್ ಕೊಡು ಬಾ.
ಹಾಂ ಬಂದೆ ಕಂದ, ಹಸ್ನಿ ಮೋಟ್ರ್ ಹಸ್ನಿ.
ನೀರ್ ಜೋರ್ ಬರಕತ್ತೈತಿ.
ನಾನೇ ಇರಲಿ ಅಂತ ಇನ್ನೊಂದು ಸ್ವಲ್ಪ ಸ್ವಲ್ಪ ಲೈಟಾಗಿ ಈ ಥರ ಬಿಸಿ ಮಾಡ್ಕೊತೀನಿ ರೀ, ಅಂದ್ರೆ ಇಷ್ಟ ಆಗುತ್ತೆ. ಇವ್ರಿಗೆ ಅದ್ರ ಚಟ್ನಿ ಹಾಕಿ ಕೊಡ್ತೀನಿ, ತಿಂತಾರೆ. ಈಗ ನೋಡ್ರಿ ಸ್ನೇಹಿತರೆ, ಪೂಜೆ ಎಲ್ಲ ಆಯ್ತು ರೀ. ಎಷ್ಟು ಚಂದ ಕಾಣತೈತೆ ನೋಡ್ರಿ. ಆದ್ರೆ ಹೂ ಒಂದಿಲ್ಲ, ಅದೊಂದು ಮಿಸ್ ಆಯಿತು. ಬೇಗನೆ ಪೂಜೆ ಮಾಡ್ಕೊಂಡೆ, ಎಂಟು ಗಂಟೆ ಅನ್ನತ್ಲೆ ಪೂಜೆ. ಈಗ ನೋಡ್ರಿ ಮಳೆ ಜೋರ ಬಂತು. ಬೆಳಗ್ಗೆಯಿಂದನೇ ಮಾಡಿ ಹಾಕೊಂಡಿದ್ದ ಇತ್ತಿದು. ನಾ ಬಟ್ಟೆ ಬೇಗ ಒಗದು ಹಾಕೊಂಡೆ, ಬಟ್ಟೆ ಭಾಳ ಇರಲಿಲ್ಲ ಇವತ್ತು, ಹಾಗಾಗಿ ಎಲ್ಲನೂ ಈ ಕಡೆ ಹಾಕೊಂಡೀನಿ. ಇಲ್ಲಿ ಹಾಕೊಂಡೇನಿ ರೀ, ಒಣಗ್ತಾವೆ ಇಲ್ಲಿನ. ಯಾಕಂದ್ರೆ ಇದ್ರ ಮೇಲೆ ಸ್ವಲ್ಪ ಚಾಟ್ ಆಗತ್ತೆ ರೀ, ಅದಕ್ಕೆ ಹನಿ ಸಿಡಲ್ಲ ಇಲ್ಲಿ. ಹಿಂಗೆ ಈ ಕಡೆ ದಿಕ್ಕಿಂದ ಬಂದ್ರೆ ಮಾತ್ರ ಹನಿ ಸಿಡಿತಾವು ಇಲ್ಲಿನ. ಆದ್ರೆ ಇವತ್ತು ಹಿಂಗೈತಿ ಮಳೆ, ಆ ಕಡೆ ಐತಿ. ಎಷ್ಟು ಇಲ್ಲಿ ಹಾಕೊಂಡೀನಿ. ಅದೊಂದು ಯಜಮಾನ್ರದ್ದು ಶಾರ್ಟ್ ಒಂದು ಉಳಿತು ಅಲ್ಲೇ. ಗಾಳಿ ನೋಡ್ರಿ ಯಾವ ರೀತಿ ಯಪ್ಪೋ ಐತನು ನೋಡಲ್ಲಿ ಮಳೆಗಾಳಿ
ಮಮ್ಮಿ, ನೀನು ಮಂಚ್ತವ.
ಮಂಜು ಥರ. ಹ್ಞೂ ಹೌದು ನೋಡಪ್ಪಾಜಿ, ಜೋರು ಬಂತ್ರಿ.
ಆ ಗಿಲ್ಲುದತ್ತ.
ಎಷ್ಟೋ ದಿನದ ಮೇಲೆ ನೋಡ್ರಿ ಈ ಥರ ಮಳೆ ಆಗತ್ತಿದ್ದು. ಇನ್ನೂ ಹನಿ ಜೋರು ಇಲ್ಲ, ಅದು ಜುಬ್ರ ಥರ ಐತ್ರಿ ಮಳೆ, ಗಾಳಿ ಜೋರು ಐತಿ. ಇನ್ನೂ ಬರ್ಬೇಕು ಮಳೆ, ಯಾಕಂದ್ರೆ ಹೆಸರು ಎಷ್ಟು ಚಂದ ಹೆಸರು ಬರಾಕತ್ತವು. ಮಳಿನೇ ಆಗಿಲ್ಲ ಬಿತ್ತಾಗಿಂದ. ನಮ್ಮ ಹೆಸರು ಚಲೋತ್ನೆ ಬೆಳಿತೈತ್ರಿ ಅಂದ್ರೆ ಜೋರೈತಿ. ಯಾಕಂದ್ರೆ ಬಾ ಮಾಡ್ಬಾರ. ಈ ಕೂಸು ಬಂದು ಕೂಡಲೇ ಹೋಮ್ವರ್ಕ್ ಮಾಡಾಕತ್ತೈತ್ರಿ. ನಾನು ಅಡುಗೆ ಮಾಡಾಕತ್ತೀನಿ, ಪಲ್ಯ ಮಾಡಾಕತ್ತಿದ್ದೆ.
ಫೋ
ಏನು ಹಾಕೊಟ್ರ ಫೋರ್, ಇವತ್ತು ಫೋರ್ ನಂಬರ್ ಫೋರ್ ರೀ. ಡಾಟ್ಸ್ ಹಾಕಿ ಕಳ್ಸ್ಯಾರ, ಅದು ಬರಿಬೇಕು ಈಗ ಅವನು. ಈ ಕಡೆ ನಾವು ಹಾಕ್ಕೊಡ್ಬೇಕಂತ dots.
ಮಮ್ಮಿ, ನಾನು ನಾನು ಫೋನ್ ಮಾಡಲ?
Put the dot dots.
Mummy, ನಾನು ಫೋನ್ ಮಾಡಲ?
ಹ್ಞೂ ಬರ್ರಿ ಕಂದ. ಇದು ಫೋರ್ ಫೋರ್ ಫ್ಲವರ್ಸ್ ಹಾಕೋದು ಬಿಟ್ಟು ಫೈವ್ ಫ್ಲವರ್ಸ್ ಹಾಕ್ಯಾರ ಅವರು.
ಹ್ಮ್ ಮಮ್ಮಿ, ನೀನು ಅಲ್ಲ, ನಾನು ಫೋನ್ ಮಾಡಲಿ?
ಹ್ಞೂ ಓಪ ಹ್ಞೂ ಮಾಡು.
ಹಿಂಗೆ ಸ್ಟ್ಯಾಂಡಿಂಗ್ ಲೈನ್, sleeping line,
ಹಾಂ ಸ್ಟ್ಯಾಂಡಿಂಗ್ ಲೈನ್, ಹಾಂ sleeping line, ಹಾಂ
sitting ಲೈನ್ ಅಲ್ಲ, ಸ್ಲೀಪಿಂಗ್ ಲೈನ್,
ಹಾಂ ಹಾಂ ಸ್ಲೀಪಿಂಗ್ ಲೈನ್. ಹಾಂ,
standing line.
Very good. Standing line ಕೆಳಗೆ ಇಷ್ಟು ಉದ್ದ ಬರಬಾರ್ದು, ಅದು ಇಲ್ಲಿ ಮೇಲಿಂದ ಬರ್ಬೇಕು. ನಿಮ್ಮ ಮ್ಯಾಮ್ ಕೊಟ್ಟರೆ ಇಲ್ಲಿ ಇಲ್ಲಿ ಮೇಲಿಂದ ಸ್ವಲ್ಪ, ಸೊ ಒಂಚೂರು ಮೇಲೆ ಬರಬೇಕು, ಒಂಚೂರು ಕೆಳಗೆ ಆಗ್ಬೇಕು.
ಹ್ಮ್
ಫೋರ್ ಆಲ್ಮೋಸ್ಟ್ ಎಲ್ಲ ಕಲ್ತಾನೆ ರೀ. ತ್ರೀ ಬರೆಯೋದೈತಿ. ಒನ್ ಟೂ ತ್ರೀ ಬರ್ಯಾಕದ ನಂಬರ್ಸ್ ಎಲ್ಲ ಬರ್ದಾನ. ಬರೀಪ, ಮಾಡಿ ಹೋಮ್ವರ್ಕ್ ಮಾಡಿ.
ಇವತ್ತಿನಂತ ಮ್ಯಾಥ್ಸ್ ಆಯ್ತು.
ಮ್ಯಾಥ್ಸ್ ಇತ್ತು. ಹಾಂ, ಇವತ್ತು ಮ್ಯಾಥ್ಸ್. ನಿನ್ನೆ ಇಂಗ್ಲೀಷ್ ಕೊಟ್ಟಿದ್ರಿ ಅಲ್ಪ ಬಿಡಿಸಿ, ಇವತ್ತು ನಂಬರ್ಸ್ ಕೊಟ್ರು. ದಿನ ಒಂದೊಂದು ನಂಬರು ಒಂದೊಂದು ಅಂಕಿ ಈ ಥರ ಕೊಡ್ತಾರೆ. ಓಪ.
ಇವತ್ತು
ಈಗ ನೋಡ್ರಿ, ಇಬ್ಬರೂ ಹೋಮ್ವರ್ಕ್ ಮಾಡತ್ತಾರ. ಹೆಂಗೆ ಮಕ್ಕೊಂಡಾರ ನೋಡೋರು. ಕು ಮಕ್ ಎದ್ದು ಕುತ್ಕೊಂಡು ಮಾಡಿರ್ಬೇಕು ಲೇಪಚ್ಚಿ, ಮಲ್ಕೊಂಡು ಮಾಡಬಾರ್ದು ಹೋಮ್ವರ್ಕ್ನ.
ನಂಗೆ ಯಾವಾಗಲ್ಲ ಗಾವಾಗಲ್ಲಪ್ಪ.
ಯಾವಾಗಲ್ಲ. ಅದು ಸ್ಟಡಿ ಟೇಬಲ್ ತರಿಸಿದ್ರಿ ಇವನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ. ಅದು ಸರಿ ನಿಲ್ಲೊಲ್ದು, ಲೂಸ್ ಆಗಿಬಿಟ್ಟೈತಿ. ಹಾಗಾಗಿ ಬರ್ಯಕ್ಕೆ ಭಾಳ ಡಿಸ್ಟರ್ಬೆನ್ಸ್ ಮಾಡತೈತಿ. ಹಂಗಾಗಿ ಬಿಟ್ಟು ಹಂಗೆ ಕೆಳಗೆ ಕೆಳಗೆ ಕೂತ್ಕೊಂಡು ಬರ್ಯಾಕತ್ಯಾರ ರೀ. ಸ್ನ್ಯಾಕ್ಸ್ ಮಾಡು ಅಂತ ಹೇಳಾಕತ್ತಾರ ಸ್ನ್ಯಾಕ್ಸಿಗೆ.
ಮಮ್ಮಿ ಮಮ್ಮಿ ಬ್ರೆಡ್ ಅದಾವಿಲ್ಲ, ಬ್ರೆಡ್ ಅದ್ರಲ್ಲಿ
ಓಪ.
ಮಮ್ಮಿ.
ಆಮ್ಲೆಟ್ ಮಾಡಿ ಬರ್ಗರ್ ಮಾಡು.
ಹ್ಞೂ, ಏನು ಕಂದ ನಿಂದು?
ಮಮ್ಮಿ, ನಾನು ಇತ್ತೀಚೆ ದಂಟ ಹಾಕಿ ನೋಡಿಲ್ಲಿ.
ಹ್ಞೂ, ಹಾಂ, ಸೂಪರ್. ಸರಿ ಮಾಡು ತನು.
ಹ್ಮ್
ಇದು ಏನು ಆಮ್ಲೆಟಿಂದು ಮಾಡಲ್ಯಾ? Bread bread omelette bread omelette ಮಾಡಲ್ಯಾ?
omelette. ಹ್ಮ್ ಆಮೇಲೆ ಸ್ಯಾಂಡ್ವಿಚ್.
ಏ, ಸ್ಯಾಂಡ್ವಿಚ್ ಬೇಡಪ್ಪಾಜಿ.
ಸ್ಯಾಂಡ್ವಿಚ್ ಅಂದ್ರೆ ಅದಲ್ಲೇ ಹೌದಿಲ್ಲ ಮಮ್ಮಿ?
ಮಾಡಲ್ಯಾ? ಬ್ರೆಡ್ ಆಮ್ಲೆಟಿಂದು ಮಾಡಲ್ಯಾ?
ಭಾಳ ಟೇಸ್ಟ್ ಇತ್ತು ಭಾಳ.
ಹಚ್ಚೀನಿ ಮೋಟ್ರನ. ನೀ ರೆಡಿ ಅದೇನಪ್ಪ? ಹಾಕೋ, ಮೇಲಿಂದ ಒಂದು ಹಾಕೋ. ಈಗ ನೋಡ್ರಿ, ಮಳೆ ಜೋರ ಬಂತು. ಬೆಳಗ್ಗೆಯಿಂದನ ಮಾಡಿ ಹಾಕೊಂಡಿದ್ದ ಇತ್ತಿದು. ನಾ ಬಟ್ಟೆ ಬೇಗ ಒಗದು ಹಾಕೊಂಡೆ. ಬಟ್ಟೆ ಭಾಳ ಇರಲಿಲ್ಲ ಇವತ್ತು. ಹಾಗಾಗಿ ಎಲ್ಲ ಈ ಕಡೆ ಹಾಕೊಂಡೀನಿ. ಇಲ್ಲಿ ಹಾಕೊಂಡೇನಿ ರೀ. ಒಣಗ್ತಾವೆ ಇಲ್ಲಿನ. ಯಾಕಂದ್ರೆ ಇದ್ರ ಮೇಲೆ ಸ್ವಲ್ಪ ಚಾಟ್ ಆಗತ್ತೆ ರೀ, ಅದಕ್ಕೆ ಹನಿ ಸಿಡಲ್ಲ ಇಲ್ಲಿ. ಹಿಂಗೆ ಈ ಕಡೆ ದಿಕ್ಕಿಂದ ಬಂದ್ರೆ ಮಾತ್ರ ಹನಿ ಸಿಡಿತಾವು ಇಲ್ಲಿನ. ಆದ್ರೆ ಇವತ್ತು ಹಿಂಗೈತಿ ಮಳೆ, ಆ ಕಡೆ ಐತಿ. ಎಷ್ಟು ಇಲ್ಲಿ ಹಾಕೊಂಡೀನಿ. ಅದೊಂದು ಯಜಮಾನ್ರದ್ದು ಶಾರ್ಟ್ ಒಂದು ಉಳಿತು ಅಲ್ಲೇ. ಗಾಳಿ ನೋಡ್ರಲ್ಲಿ ಯಾವ ರೀತಿ ಯಪ್ಪೋ ಏತನು ನೋಡಲ್ಲಿ ಮಳೆಗಾಳಿ.
ಮಮ್ಮಿ, ನೀನು ಮಂಚ್ತವ.
ಮಂಜು ಥರ. ಹ್ಞೂ, ಹೌದು ನೋಡಪ್ಪಾಜಿ, ಜೋರು ಬಂತ್ರಿ.
ಇಲ್ಲದತ್ತ.
ಎಷ್ಟೋ ದಿನದ ಮೇಲೆ ನೋಡ್ರಿ ಈ ಥರ ಮಳೆ ಆಗತ್ತಿದ್ದು. ಇನ್ನೂ ಹನಿ ಜೋರು ಇಲ್ಲ, ಅದು ಜುಬ್ರ ಥರ ಐತ್ರಿ ಮಳೆ. ಗಾಳಿ ಜೋರು ಐತಿ. ಇನ್ನೂ ಬರ್ಬೇಕು ಮಳೆ. ಯಾಕಂದ್ರೆ ಹೆಸರು ಎಷ್ಟು ಚಂದ ಹೆಸರು ಬರಾಕತ್ತವು. ಮಳಿನೇ ಆಗಿಲ್ಲ ಬಿತ್ತಾಗಿಂದ. ನಮ್ಮ ಹೆಸರು ಚಲೋತ್ನೆ ಬೆಳಿತೈತ್ರಿ ಅಂದ್ರೆ ಜೋರೈತಿ. ಯಾಕಂದ್ರೆ ಬಾ ಮಾಡ್ಬಾರ. ಈ ಕೂಸು ಬಂದು ಕೂಡಲೇ ಹೋಮ್ವರ್ಕ್ ಮಾಡಾಕತ್ತೈತ್ರಿ. ನಾನು ಅಡುಗೆ ಮಾಡಾಕತ್ತೀನಿ, ಪಲ್ಯ ಮಾಡಾಕತ್ತಿದ್ದೆ.
ಫೋ
ಏನು ಹಾಕೊಟ್ರ? ಫೋರ್ ಇವತ್ತು, ಫೋರ್ ನಂಬರ್ ಫೋರ್ ರೀ. ಡಾಟ್ಸ್ ಹಾಕಿ ಕಳ್ಸ್ಯಾರ, ಅದು ಬರಿಬೇಕು ಈಗ ಅವನು. ಈ ಕಡೆ ನಾವು ಹಾಕ್ಕೊಡ್ಬೇಕಂತ dots.
ಮಮ್ಮಿ, ನಾನು ನಾನು ಫೋನ್ ಮಾಡಲ?
Put the dot dots.
Mummy, ನಾನು ಫೋನ್ ಮಾಡಲ?
ಹ್ಞೂ, ಬರ್ರಿ ಕಂದ. ಇದು ಫೋರ್ ಫೋರ್ ಫ್ಲವರ್ಸ್ ಹಾಕೋದು ಬಿಟ್ಟು ಫೈವ್ ಫ್ಲವರ್ಸ್ ಹಾಕ್ಯಾರ ಅವರು.
ಹ್ಮ್ ಮಮ್ಮಿ, ನೀನು ಅಲ್ಲ, ನಾನು ಫೋನ್ ಮಾಡಲಿ?
ಹ್ಞೂ, ಓಪ. ಹ್ಞೂ, ಮಾಡು.
ಹಿಂಗೆ ಸ್ಟ್ಯಾಂಡಿಂಗ್ ಲೈನ್, ಸ್ಲೀಪಿಂಗ್ ಲೈನ್,
ಹಾಂ, ಸ್ಟ್ಯಾಂಡಿಂಗ್ ಲೈನ್. ಹಾಂ, ಸ್ಲೀಪಿಂಗ್ ಲೈನ್. ಹಾಂ,
ಸೀಟಿಂಗ್ ಲೈನ್ ಅಲ್ಲ, ಸ್ಲೀಪಿಂಗ್ ಲೈನ್,
ಹಾಂ ಹಾಂ ಸ್ಲೀಪಿಂಗ್ ಲೈನ್. ಹಾಂ,
standing line.
Very good. Standing line ಕೆಳಗೆ ಇಷ್ಟು ಉದ್ದ ಬರಬಾರ್ದು, ಅದು ಇಲ್ಲಿ ಮೇಲಿಂದ ಬರ್ಬೇಕು. ನಿಮ್ಮ ಮ್ಯಾಮ್ ಕೊಟ್ಟರೆ ಇಲ್ಲಿ ಇಲ್ಲಿ ಮೇಲಿಂದ ಸ್ವಲ್ಪ, ಸೊ ಒಂಚೂರು ಮೇಲೆ ಬರಬೇಕು, ಒಂಚೂರು ಕೆಳಗೆ ಆಗ್ಬೇಕು.
ಹ್ಮ್
ಫೋರ್ ಆಲ್ಮೋಸ್ಟ್ ಎಲ್ಲ ಕಲ್ತಾನೆ ರೀ. ತ್ರೀ ಬರೆಯೋದೈತಿ. ಒನ್ ಟೂ ತ್ರೀ ಬರ್ಯಾಕದ, ನಂಬರ್ಸ್ ಎಲ್ಲ ಬರ್ದಾನ. ಬರೀಪ, ಮಾಡಿ ಹೋಮ್ವರ್ಕ್ ಮಾಡಿ.
ಇವತ್ತಿನಂತ ಮ್ಯಾಚ್ ಆಯ್ತು.
ಮ್ಯಾಥ್ಸ್ ಇತ್ತು. ಹಾಂ, ಇವತ್ತು ಮ್ಯಾಥ್ಸ್. ನಿನ್ನೆ ಇಂಗ್ಲೀಷ್ ಕೊಟ್ಟಿದ್ರಿ ಅಲ್ಪ ಬಿಡಿಸಿ, ಇವತ್ತು ನಂಬರ್ಸ್ ಕೊಟ್ರು. ದಿನ ಒಂದೊಂದು ನಂಬರು ಒಂದೊಂದು ಅಂಕಿ ಈ ಥರ ಕೊಡ್ತಾರೆ. ಓಪ.
ಇವತ್ತು
ಈಗ ನೋಡ್ರಿ, ಇಬ್ಬರೂ ಹೋಮ್ವರ್ಕ್ ಮಾಡತ್ತಾರ. ಹೆಂಗೆ ಮಕ್ಕೊಂಡಾರ ನೋಡೋರು. ಕು ಮಕ್ ಎದ್ದು ಕುತ್ಕೊಂಡು ಮಾಡಿರ್ಬೇಕು ಲೇಪಚ್ಚಿ, ಮಲ್ಕೊಂಡು ಮಾಡಬಾರ್ದು ಹೋಮ್ವರ್ಕ್ನ.
ನಂಗೆ ಆವಾಗಲ್ಲ ಗಾವಾಗಲ್ಲಪ್ಪ.
ಯಾವಾಗಲ್ಲ. ಅದು ಸ್ಟಡಿ ಟೇಬಲ್ ತರಿಸಿದ್ರಿ ಇವನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ. ಅದು ಸರಿ ನಿಲ್ಲೋಲ್ದು, ಲೂಸ್ ಆಗಿಬಿಟ್ಟೈತಿ. ಹಾಗಾಗಿ ಬರ್ಯಕ್ಕೆ ಭಾಳ ಡಿಸ್ಟರ್ಬೆನ್ಸ್ ಮಾಡತೈತಿ. ಹಂಗಾಗಿ ಬಿಟ್ಟು ಹಂಗೆ ಕೆಳಗೆ ಕೆಳಗೆ ಕೂತ್ಕೊಂಡು ಬರ್ಯಾಕತ್ಯಾರ ರೀ. ಸ್ನ್ಯಾಕ್ಸ್ ಮಾಡು ಅಂತ ಹೇಳಾಕತ್ತಾರ ಸ್ನ್ಯಾಕ್ಸಿಗೆ.
ಮಮ್ಮಿ ಮಮ್ಮಿ ಬ್ರೆಡ್ ಅದಾವಿಲ್ಲ, ಬ್ರೆಡ್ ಅದ್ರಲ್ಲಿ
ಓಪ.
ಮಮ್ಮಿ.
ಆಮ್ಲೆಟ್ ಮಾಡಿ ಬರ್ಗರ್ ಮಾಡು.
ಹ್ಞೂ, ಏನು ಕಂದ ನಿಂದು?
ಮಮ್ಮಿ, ನಾನು ಇತ್ತೀಚೆ ದಂಟ ಹಾಕಿ ನೋಡಿಲ್ಲಿ.
ಹ್ಞೂ, ಹಾಂ, ಸೂಪರ್. ಸರಿ ಮಾಡು ತನು.
ಹ್ಮ್
ಇದು ಏನು ಆಮ್ಲೆಟಿಂದು ಮಾಡ್ಲ್ಯಾ? Bread bread omelette bread omelette ಮಾಡ್ಲ್ಯಾ?
omelette. ಹ್ಮ್ ಆಮೇಲೆ ಸ್ಯಾಂಡ್ವಿಚ್.
ಏ ಸ್ಯಾಂಡ್ವಿಚ್ ಬೇಡಪ್ಪಾಜಿ.
ಸ್ಯಾಂಡ್ವಿಚ್ ಅಂದ್ರೆ ಅದಲ್ಲೇ ಹೌದಿಲ್ಲ ಮಮ್ಮಿ?
ಮಾಡ್ಲ್ಯಾ? ಬ್ರೆಡ್ ಆಮ್ಲೆಟಿಂದ ಮಾಡ್ಲ್ಯಾ?
ಭಾಳ ಟೇಸ್ಟ್ ಇತ್ತು ಭಾಳ.
ಸ್ನೇಹಿತರೆ, ಈಗ ನೋಡ್ರಿ, ನಮ್ಮ ಮನ್ವಿತಂದು ಆಸೆ ಆಗಿತ್ತು. ಮೊನ್ನೆಯಿಂದ ಹೇಳಿದ್ದೆ ಡ್ರೈ ಗೋಬಿ ಮಾಡ್ತೆ ಅಂತೇಳಿ. ಇವತ್ತು ಅವ್ರ ಪಪ್ಪ ಫ್ಲವರ್ ತಂದ್ರಲ್ರಿ, ಹೇಳಿದ್ನೆಲ್ಲ ಮಧ್ಯಾಹ್ನ ಸಂಜೆಗೆ ಮಾಡ್ತೆ ಅಂತೇಳಿ. ಅದಕ್ಕೆ ಈಗ ಹಠ ಮಾಡ್ದೆ, ಮಾಡ ಮಮ್ಮಿ ಮಾಡ ಮಮ್ಮಿ ಅಂತೇಳಿ. ಆ್ಯಕ್ಚುಲಿ ಇದಕ್ಕೆ ಕಾರ್ನ್ಫ್ಲೋರ್ ಆಯಿತು, ಮೈದಾ ಹಿಟ್ಟು ಆಯ್ತು, ಎರಡೂ ಇಲ್ಲ. ಹಾಗಾಗಿ ಇದು ಚೆನ್ನಾಗಲ್ದ ಅಡ್ಜಸ್ಟೇಬಲ್ ಅಂತೇಳಿ ಕಡಲೆ ಹಿಟ್ಟಿತ್ತು ರೀ. ಕಡಲೆ ಹಿಟ್ಟು, ಗ ಒಂಚೂರು ಗರಂ ಮಸಾಲ, ಧನಿಯಾ ಪುಡಿ, ಉಪ್ಪು, ಖಾರ ಇಷ್ಟು ಹಾಕೀನಿ. ಇದಕ್ಕೆ ಕರಿಬೇವು ಮಾಡ್ತೀನಿ, ಕೊತ್ತಂಬರಿ ಕರಿಬೇವು ಎರಡೂ ಐತಿ.
ಲೈಟ್ ಹಚ್ಚಿನ ತಾಚ್.
ಹ್ಞೂ, ಈಗ ಸ್ವಲ್ಪ ಕರಿಬೇವು ಕೊತ್ತಂಬರಿ ಮಿಕ್ಸ್ ಮಾಡಿದ್ರ ಜೊತೆಗೆ
ಸರಿ ಅದಕ್ಕೆ ಸರಿ, ಅಲ್ಲಿ ಹಾಲಿಗೆ ಹೋಗು.
ನೋಡಿರಿ, ಸ್ವಲ್ಪ ಮಾಡೀನಿ.
ಎಷ್ಟಕ್ಕವು?
ಇಲ್ಲ ಇಲ್ಲೈತೆ ನೋಡಿ, ಇಷ್ಟು ಹಾಕೋ, ಇದು ಎಷ್ಟೈತಿ ಇಷ್ಟು ಹಾಕೋ. ಈಗ ಎಣ್ಣೆ ಕಾಯ್ತ್ರಿ. ಈಗ ಫಸ್ಟ್ ಕುದಿಸಿ ತಗೊಂಡೀನಿ ರೀ ಅವನ್ನ. ತಗೊಂಡು ಹೊಳ್ಳಿ ನೀರೆಲ್ಲ ಬಸ್ದು ಹೊಳ್ಳಿ ಇದನ್ನೆಲ್ಲ ಈಗ ಹೇಳಿದ್ನೆಲ್ಲ ಅದಿಷ್ಟನ್ನ ಹಾಕಿ ಎಣ್ಣೆ ಕಾಯಕತ್ತೈತ್ರಿ. ಬಡ ಬಡ ಡ್ರೈ ಗೋಬಿ ಮಾಡಿ ಕೊಟ್ಬಿಡೋಣ ನಮ್ಮ ಮನೆ ಬಂಗಾರಿ.
ಮಮ್ಮಿ, ರಾತ್ರಿ ಸ್ವಲ್ಪ ಹುಲ್ಲು ಸಣ್ಣ ಜೊತೆಗೆ ತಿನ್ನಕ್ ಬರ್ತ.
ಹ್ಞೂ ಸರಿ, ಕಾದೈತೆ ನೋಡೋಣ ಒಂದು. ಹಾಂ, ಕಾದೈತಿ.
ಕಾಡಿರಂದ್ ಹೆಂಗಾಗುತ್ತದ?
ಗುಳ್ಳಿ ಗುಳ್ಳಿ ಜೋರಾಗಿ ಬರ್ತಾವೆ. ಇದೇನು ಹಸಿ ಐತೆ ಸ್ಪೂನ್?
ಜೋರಾಗಿ ಗುಳ್ಳಿ ಗುಳ್ಳಿ ಬರ್ತಾವೆ.
ಹ್ಞೂ
ಗೊತ್ತಿಲ್ಲರಿ ಕಡಲೆ ಹಿಟ್ಟಿಂದ ಟೇಸ್ಟ್ ಹೆಂಗೆ ಬರುತ್ತೆ. ಟೇಸ್ಟ್ ಏನೋ ಬರಂಗೆ ಬರುತ್ತಾ, ಸ್ವಲ್ಪ ಕ್ರಿಸ್ಪಿನೆಸ್ ಕಡಿಮೆ ಬರ್ಬೋದು ಅನ್ಕೋತೀನಿ ಅಷ್ಟೇ. ಯಾಕಂದ್ರೆ ಅಕ್ಕಿ ಹಿಟ್ಟು ಮತ್ತು ಇದು ಕಾರ್ನ್ಫ್ಲವರ್ ಎರಡು ಕ್ರಿಸ್ಪಿಗೆ ಬರೋಕೆ ಹಾಕ್ಕೊಳ್ಳೋದು ಸಾಕು.
ಬರ್ತಾ ಯಾಕೆ ಬರಲ್ಲ?
ಒಂದು ಪ್ಲೇಟ್ ತುಂಬ ಇವನ್ನ ಹಾಕಕ್ಕೆ ತುಂಬ ಒಂದು ಪ್ಲೇಟ್ ತಂದು.
ನಾವು ಒಂದು ಕೊಡೋದು.
ಹ್ಞೂ ಈಗ ಮೀಡಿಯಮ್ ಇಟ್ಟು ಕರಿತೀನಿ. ಹಾಂ, ಅಲ್ಲೇ ಇಡಪ್ಪ ಬಾಜಿ.
ನಂಗೆ ಆಗಲ್ಲ ಅದು ತೋರ್ಸಕ್ಕೆ. ಹ್ಞೂ
ಬರುತ್ತೆ ಇಡು ಸುಮ್ಮನೆ.
ಹಿಂಗೈತಂದ್ರೆ ಇಲ್ಲೇ ಕ್ಯಾಮ್ರಾ ಒಳಗೆ ಕಾಣಿಸಕ್ಕಂತ.
ಹ್ಞೂ
ಇಲ್ಲೇ ನೋಡ್ತೇನೆ ನಾ ಕ್ಯಾಮ್ರಾ ಒಳಗೆ.
ಹ್ಞೂ ಕ್ಯಾಮ್ರಾ ಒಳಗೆ ನೋಡು.
ಕಾಣಿಸ್ಲಿಲ್ಲ ನಂಗೆ.
ಹ್ಞೂ
ಕಾಣಿಸ್ಲಿಲ್ಲ ಅಂದ್ರೆ ಕ್ಯಾಮ್ರಾ ಒಳಗೆ ನೋಡ್ತೇನೆ.
ಹ್ಞೂ ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣಕತ್ತೇವು ಗಿಡಗಳೆಲ್ಲ ಸೊಂಪಾಗಿ ಬೆಳೆದವು.
ಮಮ್ಮಿ, ನೀ ಬ್ರಾಕ್ಲಿ ಡ್ರೈ ಗೋಬಿ ಮಾಡಿಯೇನು?
ಖುಷಿ ಆಕೈತಿ. ಹ್ಞೂ ಖುಷಿ ಆಕೈತಿ ಇದು ನೋಡಕ್ಕೆ, ಹಸ್ರು ನೋಡಕ್ಕೆ. ಇಲ್ಲಿ ನೋಡ್ರಿ ರೆಡಿ ಆಯ್ತು ನಮ್ಮ ಸ್ನ್ಯಾಕ್ಸ್ ಡ್ರೈ ಗೋಬಿ. ಒಪ್ಪ ಏನು ಮಸ್ತ್ ಬಂದೈತೆ ನೋಡ್ರಿ. ಏನು ಕಾರ್ನ್ಫ್ಲೋ ಏನು ಕಾರ್ನ್ಫ್ಲೋರ್ ಬೇಡ, ಮೈದಾ ಬೇಡ್ರಿ, ಸರಿ ಅಕ್ಕಿ ಹಿಟ್ಟು ಬೇಡ, ಕಡ್ಲೆ ಹಿಟ್ಟು ಒಳಗೆ ಬೇಕು ಬೇಕಾದಂಗೆ ಮಾಡ್ಕೋಬೋದು ನೋಡ್ರಿ. ಮತ್ತು ಸೌಂಡ್ ಬಂದಿಲ್ಲ ಅನ್ಬೇಡ್ರಿ ನೋಡ್ರಿ, ಕಟ್ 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 ಅಂತ ಅಂದ.
ಆಮೇಲೆ ತೂ ಮಾತಾಡ್ನಾಗ ಹೆಂಗ್ ಮಾಡ್ತೀವಲ್ಲ ಹಂಗ ಅನ್ಸ ಸೇಮ್.
ಹ್ಞೂ ಏನು ಕಂದ?
ಮಮ್ಮ, ನಂದ ತೂಮ್ ತೂಮ್ ಅನ್ನೋ ಇಷ್ಟ.
ಹ್ಞೂ ಕುರುಮ್. ಹೌದಾ, ತಿನ್ನು. ಅದಕ್ಕೆ ನಾನು ಕುರುಮ್ ಕುರುಮ ಮಾಡೀನು.
ಮಾಡು.
ಸೂಪರ್ ಆಗ್ಯಾವಲ್ಲಮ್ಮ ಡ್ರೈ ಗೋಬಿ.
ಐದು ಅತ್ತ ತೂಮ್ ತೂಮ್
ಹ್ಞೂ ಹ್ಞೂ ಆತಿಲ್ಲ ಕುರುಮ್ ಕುರುಮ್.
ನಂಗೂ ಹಾಕುತ್ತೆ.
ಹ್ಞೂ ತಿನ್ರಿ.
ನೋಡ,
ನಾವಲ್ಲಪ್ಪ, ನಂಗೆ ಬೇಡ.
ಇಲ್ಲಿ ನೋಡಿ, ಆ ಮನಿ ತಿನ್ನಿಸ್ತೀನಿ.
ಆ ಮಾಡ್ರಿ, ತಿನ್ನಿಸ್ತಾನೆ ನಮ್ಮ ತನೂ ಬಂದು.
ಕ್ಯಾಮ್ರಾ ಇಲ್ಲಿ ಇಲ್ಲಿ.
ತೋರಿಸು ಇನ್ನೊಮ್ಮೆ, ಇಲ್ಲೈತೆ ಕ್ಯಾಮ್ರಾ. ಹಾಂ, ಅಲ್ಲಿಂದ ತೋರಿಸು. ಹ್ಞೂ ಹಾಂ ತಿನ್ರಿ ತಿನ್ರಿ. ಹ್ಞೂ ಚಂದ ಮಾಡ್ತೀಯಮ್ಮ ಹಂಗೆ. ಬೆಕ್ಕು ಕಡ್ದಾಡಕತ್ತಾರೆ ಅಲ್ಲಿ ಮ್ಯಾವ್ ಮ್ಯಾವ್ ಅಂತೆ.
ಈಗ ನೋಡ್ರಿ ಟೈಮ್ ಮೂರುವರೆ ಆತ. ಸ್ವಲ್ಪ ಹಂಗೆ ಮಾತಿನ ಚಕಮಕಿ ನಡೀತ್ರಿ. ಒಂದು ಸ್ವಲ್ಪ ಹಂಗೆ ಕಲೆಕ್ಟ್ ಮಾಡಿದೆ, ಸಿಟ್ಟು ಮಾಡ್ಕೊಂಡು ಹೋದ್ಲ.
ಅಡುಗೆ ನೋಡ್ರಿ ಅನ್ನ ಮಾಡಿ ಊಟ ಮಾಡೋ ವಿಷಯ ಒಂದು ಮಾತಿಗೆ ಮತ್ತೆ ಬಂತು. ಅದೇ ಈ ಕಮೆಂಟ್ಗಳ ಬಗ್ಗೆ ಮತ್ತು ಮೊನ್ನೆ ವಿಡಿಯೋ ಎಲ್ಲ ಹಾಕಿದ್ದಲ್ರಿ ನಿಮ್ಮ ಕಮೆಂಟ್ಗಳ ಬಗ್ಗೆ ಮತ್ತು ಟೋಟಲ್ ಡಿಸ್ಕಸ್ ಡಿಸ್ಕಸ್ ಮಾಡೋದನ್ನೇ ಒಂದು ಮಾತು ಹೆಚ್ಚು ಕಮ್ಮಿ ಆತು. ನಾನು ಹೆಚ್ಚು ನೀನು ಹೆಚ್ಚು ಅನ್ನೋದು ಇರ್ತಲ್ರಿಪ್ಪ. ಅವನು ಜೀವನನ ಕಾಮಿಡಿ ಆಗಿ ಅಂದರೆ ಆಕಿಗೆ ಬೇಗ ಹತ್ತಿ ಬಿಡುತ್ತೆ ಅನ್ಸುತ್ತೆ. ನಾನು ನಾರ್ಮಲಾಗಿ ಮತ್ತೆ ಸಿಟ್ಟು ಮಾಡ್ಕೊಂಡು ಹೋದ್ಲು. ಅಲ್ಲಿ ಈಗ ಎಲ್ಲಿ ಹೋದ್ಲು ಅಂತ ನಾನು ಇಲ್ಲಿ ಹುಡ್ಕಾಡಕತ್ತಿದ್ದೆ. ಅಜ್ಜಿಯರ ಮನೆಗೆ ಹೋಗ್ಯಾರ, ನಮ್ಮ ಅಜ್ಜ ಅಜ್ಜಿ ಅದಾರಲ್ರಿ ಅಲ್ಲಿ. ಅಜ್ಜಿಯರು ಫೋನ್ ಮಾಡಿದ್ರು, ಬರ್ರಿ ಸ್ವಲ್ಪ ಕೆಲಸ ಐತೆ ಮನೆ ಕಡೆ ಇಲ್ಲೇ ಅಂತಂತಂದರು. ಅದಕ್ಕೆ ಮನೆಗೆ ಹೊಂಟೀನಿ ರೀ. ಈಗ ಏನೇನು ರದತ್ ಮಾಡಿದೊಳಗೆ ಗೊತ್ತಿಲ್ಲ. ಬರ್ತಡೇಗೆ ಬಂದಾಗನ ಸ್ವಲ್ಪ ಡೌಟ್ ಇತ್ತು ಅವ್ರಿಗೆ, ಅಷ್ಟು ಕಷ್ಟ ನಾವೇನು ಬಿಟ್ಕೊಟ್ಟಿದ್ದಿಲ್ಲ ಅಲ್ಲಿ. ಈಗ ಎಲ್ಲ ಗೊತ್ತಾಯ್ತು, ಹೋಗಿ ಹೇಳ್ಕೊಂಡಿರ್ತಾಳ್ರಿ ಅಲ್ಲಿ. ಯಾಕಂತಂದ್ರೆ ಈಗ ಮನ್ಯಾಗ ಅವ್ರು ಅವ್ವಾರ್ಗಂತ ಕಾಲ್ ಮಾಡಂಗಿಲ್ಲ ರೀ ಈಕಿ. ಇದೆಲ್ಲ ಅಷ್ಟು ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ಬಿಟ್ಟು ಅವ್ರಿಗೆಲ್ಲ ಗೊತ್ತಾದ ರೀ. ಇನ್ನು ಅವ್ರ ಮಮ್ಮಿ ನನ್ನ ನನ್ನ ಎದುರಿಗೆ ಹೇಳ್ತಾಳ್ರಿ, ನಿಮ್ಮ ಜಗಳದಾಗ ನಾವು ಬರಂಗಿಲ್ಲ, ನೀವು ಯಾವಾಗ ಕೂಡ್ತಿರೋ ಯಾವಾಗ ಕಡ್ದಾಡ್ತಿರೋ, ಆಮೇಲೆ ಗಂಡ ಹೆಂಡ್ತಿ ನೀವು ನಾಳೆ ನೀವು ನೀವು ಒಂದಾಕಿರಿ, ನಾವೇ ಕೆಟ್ಟವ್ರು ಆಕ್ಕಿವಿ ಅಂತೇಳಿ ಹಂಗಂದು ನಮ್ಗೆ ಬೈತಾರೆ ಅವರು. ನಮ್ಗೆ ಬೈಕ್ತಾನೆ ಆಕೆಗೆ ಜಾಸ್ತಿ ಬೈತಾರೆ ಅವರು. ಹಾಗಾಗಿ ಅಲ್ಲಿ ಏನು ಹೇಳಂಗಿಲ್ಲ ರೀ. ಈಗ ಅಜ್ಜಿ ಹತ್ರ ಕಂಪ್ಲೇಂಟ್ ಮಾಡಿರ್ತಾರೆ, ಅಜ್ಜಿ ಅಜ್ಜ ಕೂಡ ನನ್ನ ಕಡೆಯಿಂದ ಬೈಸ್ಬೇಕಾಕಿ ಈಗ. ನೋಡೋಣ. ಈಗ ನೋಡ್ರಿ ಅಜ್ಜಿ ಮನೆಗೆ ಬಂದೆ, ಇಲ್ಲಿ ಬಂದು ಕೂತಿದ್ರು. ಅಜ್ಜಿ ಬಂದು ಅವ್ರಿಗೆ ಎಷ್ಟು ದಿವಸ ಒಟ್ಟು ಗೊತ್ತೇ ಇರಲಿಲ್ಲ ರೀ. ನಮ್ಮ ಬರ್ತಡೇ, ನಮ್ಮ ತನ್ಮನ ಬರ್ತಡೇಗೆ ಬಂದಾಗ ಕೂಡ ನಾವು ಅವ್ರ ಹತ್ರ ಏನೂ ಶೇರ್ ಮಾಡ್ಕೊಂಡಿರಲಿಲ್ಲ, ಚೆನ್ನಾಗದೀವಿ ಅಂತಲೇ ಹೇಳಿದ್ವಿ. ಅನಿವಾರ್ಯತೆಯಿಂದ ಇವಳು ಕೂಡ ಇಲ್ಲಿ ಬಂದು ಎಲ್ಲ ಅವ್ರ ಹತ್ರ ದುಡ್ಡು ದುಃಖ ತೋಡ್ಕೊಂಡಾಳ್ರಿ. ನನ್ನ ಕಂಪ್ಲೇಂಟ್ಸ್, ದುಃಖ ಅನ್ನೋಕ್ಕಿಂತ ಕಂಪ್ಲೇಂಟ್ಸ್ ಎಲ್ಲ ಹೇಳ್ಕೊಂಡಾಳ್ರಿ. ಅವ್ರ ಅಜ್ಜಿ ಕರೆದು ಮನೆ ಬಂದಲ್ಲಿ ಏನು ಹೇಳಲ್ಲ ನೀವು ಅಂಥೇಳಿ ನನಗೆ ಆಕಿಗೂ ಬೈದಾರೆ, ಮತ್ತು ನನಗೆ ಬಂದಮೇಲೆ ಹೇಳಿದ್ರು. ನನಗಂತೂ ಅವ್ರು ಅಷ್ಟು ವಯಸ್ಸಾಗಿದೆ ಅಂದರೂ ಕೂಡ ಇವಾಗಾದರೂ ರೆಸ್ಪೆಕ್ಟ್ ಕೊಟ್ಟ ಮಾತಾಡ್ತಾರೆ. ನೀವು ನಮ್ಮ ಮನೆ ಎಲ್ಲ ಒಳಗೆ ನೋಡಿರ್ಬೋದು, ನೀವು ಅವ್ರು ಮಾತಾಡೋದನ್ನ ತೋರ್ಸೀನಿ ರೀ ಅನ್ನೋ ಮಟ್ಟ ಅವ್ರು ಬಾಯ್ ಎತ್ತಂಗಿಲ್ಲ. ನಾವು ಕೂಡ ಅಮ್ಮ ಅಂತಲೇ ಅವ್ರಿಗೆ ನಮ್ಮ ಅವ್ರಿಗಿಂತ ಜಾಸ್ತಿನ ಗೌರವ ಕೊಡ್ತೀವಿ. ಹಾಗಾಗಿ ನಾನು ಯಾರ ಥರ ಯಾರು ಹೇಳಿದ್ರು ತಲೆ ಬಾಗಿದ್ದಿಲ್ಲ. ನೀವು ಕೂಡ ಒಂದೊಂದು ವಿಡಿಯೋಕ್ಕೆ ಐವತ್ತರಿಂದ ನೂರು ಕಮೆಂಟ್ವರೆಗೂ ಹಾಕಿರಿ, ಎಲ್ಲರೂ ಹೇಳಿರಿ. ಒಬ್ರನ್ನ ಒಬ್ಬರನ್ನ ಒಬ್ಬರಿಂದ ಒಬ್ರನ್ನ ಸೋಲ್ಬೇಕು, ಸೋತಾರಿದ್ರನ್ನ ಜೀವನ ನಡೀತಂತ ಭಾಳ ಜನ ಹೇಳಿರಿ. ಆಮೇಲೆ ನೀವು ಎಷ್ಟೋ ಜನ ಕಮೆಂಟ್ ಒಳಗೆ ಹೇಳಿರಿ, ಶಿಲ್ಪಾಗ ಸೊಕ್ಕ ಭಾಳ, ನೀವು ಸದರ ಜಾಸ್ತಿ ಕೊಟ್ಟಿರಿ, ನೀವು ಸದರ ಜಾಸ್ತಿ ಕೊಟ್ಟಿರಿ, ಅದಕ್ಕೆ ನಿನ್ನ ತಲೆ ಮೇಲೆ ಕುತ್ಕೊಂಡು ಅವ್ರನ್ನ ಮಾಡಿ ಭಾಷೆ ಒಳಗೆ ಹೇಳ್ತೀವಲ್ಲ, ತಲೆ ಮೇಲೆ ಕುತ್ಕೊಂಡು ಇಂಡಿಯಾ ಹಾಕತ್ತಾಳ ಅಂತ ಹೇಳಿದ್ರಿ. ಅವಳು ಆ ಥರ ಏನು ಮಾಡಿಲ್ಲ ರೀ. ಆದರೆ ಒಂದ್ಸಲ ಸಿಟ್ಟು ಬಂದಾಗ ವಾದ ವಿವಾದಗಳು ಜಾಸ್ತಿ ಮಾಡಿದಾಗ, ಒಂದು ಮಾತು ಏರುಪೇರು ಆದಾಗ, ಕೆಲವೊಂದು ಮಾತುಗಳು ಮನಸ್ಸಿಗೆ ಭಾಳ ಚುಚ್ಚಿದಾಗ ಆ ಥರ ಬೇಜಾರು ಬರ್ತದೆ. ಅದ್ರಾಗೆ ಆಮೇಲೆ ನಾವು ಜಾಸ್ತಿ ಒಂದು ತೊಗೊಂಬಾರ್ದು ಆಗಲಿ, ಮನೆ ವಿಷಯ ಆಗಲಿ ತೊಗೊಳೋದು ಕೊಡೋದು ಅಂತ ಇರ್ತಲ್ಲ ರೀ, ಆ ವಿಷ್ಯಕ್ಕೆ ಜಾಸ್ತಿ ಜಗಳ ಮಾಡಲ್ಲ. ವಾದಗಳಿಂದ ನಾನು ಜಾಸ್ತಿ ಜಗಳ ಆಗೋದು, ನಾನು ಹೆಚ್ಚು ನೀ ಹೆಚ್ಚು ಅಂತೇಳಿ. ನಾ ಅನ್ನೋ ಅಹಂಕಾರ ನಮ್ಮಲ್ಲಿ ಯಾವಾಗ ಸಾಯ್ತೈತೋ ಅಲ್ಲಿ ತನಕ ನಾವು ಸೋಲಂಗಿಲ್ಲ. ಹಾಗಾಗಿ ಅದು ಬೇರೆಯವ್ರ ಜೊತೆ ಅಲ್ರಿ, ಅತೀ ಕ್ಲೋ ಸಲಿಗೆಯಿಂದ ಮಾತಾಡ್ತಿರ್ತೀವಲ್ಲ, ಹಾಗಾದಾಗ ಒಂದು ಕೆಲವೊಂದು ಸಲ ಆಗಿರ್ತೈತಿ. ಎಲ್ಲರಿಗಿಂತ ಎಲ್ಲರ್ಕಿಂತ ನನಗೆ ಅಜ್ಜಿ ಮಾತು ಹೇಳಿದ ಯಾಕೆ ನನಗೆ ಇಷ್ಟ ಆಯ್ತು ಅಂತಂದ್ರೆ, ಅವ್ರಿಗೆ ಆಲ್ರೆಡಿ ವಯಸ್ಸಾಗ್ಯದ ರೀ, ಅವರು ಕೆಲ್ಸಕ್ಕೆ ಹೋಗ್ತಾರೆ. ಬೆಳಗ್ಗೆ ಐದು ಗಂಟೆಯಿಂದ ಹಿಡ್ಕೊಂಡು ಎದ್ದು ಎಂಟು ಗಂಟೆವರೆಗೆ ಕೆಲ್ಸಕ್ಕೆ ಹೋಗಿ ಮಧ್ಯಾಹ್ನ ಮತ್ತು ನಾಲ್ಕೈದು ಗಂಟೆವರೆಗೆ ಬೇರೆಯವರು ಅಡ್ಗೆ ಅಡ್ಗೆ ಕೆಲಸ ಮಾಡಿ ಬರ್ತಾರೆ ಅವರು. ಅಂಥದ್ದು ಅವ್ರ ಕಷ್ಟ ಎಲ್ಲ ನನ್ನ ಹತ್ರ ಹೇಳ್ಕೊಂಡ್ರು. ನೀವು ಗಂಡಸ್ರ ಜಾತಿನೇ ಹಿಂಗೆ, ಗಂಡಸ್ರು ಹಿಂಗೆ, ನೀವು ಎಷ್ಟಾದ್ರು ಜಲ್ದಿ ಯಾರಿಗೆ ಬೇಕಾದ್ರೆ ಸೋಲ್ತೀರಿ, ಎಲ್ಲರಿಗೂ ಎಲ್ಲ ಕಡೆ ಹೇಳಿದ ಕೆಲಸ ಎಲ್ಲ ಮಾಡ್ತೀರಿ, ಹೆಂಡತಿ ಮಾತು ಜಲ್ದಿ ಕೇಳಲ್ಲ ನೀವು, ಗಂಡಸ್ರ ಜಾತಿನೇ ಹಿಂಗೆ ಅಂತ ಆ ಥರ ಎಲ್ಲ ಬುದ್ಧಿ ಹೇಳಿ ಬೈದ್ರಿ ನನಗೆ. ಬೈದ್ರು ಅನ್ನೋಕ್ಕಿಂತ ಜಾಸ್ತಿ ಮನವರಿಕೆ ಆಗಂಗೆ ತಿಳಿಸಿ ಹೇಳಿದ್ರು. ಎಕ್ಸಾಂಪಲ್ ಎಲ್ಲ ಮುತ್ಯಾರು ಕುಂತಾರಲ್ರಿ, ಅಜ್ಜಾರು, ಗೌಡ್ರ ಅಜ್ಜಾರು, ನಾ ಅಜ್ಜಿ ಅಂತೀವಲ್ಲ ಯಾವಾಗಲೂ ನಮ್ಮ ವಿಡಿಯೋಗೆ ಬಂದಿರ್ತಾರೆ. ಅವ್ರ ಯಜಮಾನ್ರ ಬಗ್ಗೆ ತಿಳಿಸಿ ಹೇಳಿದ್ರು. ಅವರು ಕೂಡ ಆವಾಗ ಒಂದು ಮುಗುಳ್ನಗೆಲ್ಲ ಸ್ಮೈಲ್ ಮಾಡಿ ಮುತ್ಯ ಹೇಳಿದ್ರು ನನಗೆ. ನಮ್ಮ ಮನೇಲಿ ಪದೇ ಪದೇ ಜಗಳ ಆಗಲ್ಲ ರೀ, ನಾವು ಆರು ತಿಂಗ್ಳಿಗೆ ಒಂದು ಒಂದು ವರ್ಷಕ್ಕೂ ಎರಡು ವರ್ಷಕ್ಕೆ ಹಿಂಗೆ ಆಗ್ತಿರ್ತಾವೆ. ಮೋಸ್ಟ್ಲಿ ಇದು ಮನೆ ಎಷ್ಟೋ ಜನ ಹಾಕಿರಿ ನಿಮ್ಮ ಮೇಲೆ ಅರ್ಧ ಕಣ್ಣು ಬಿದ್ದೈತಿ, ಯಾವ್ದು ದೃಶ್ಯ ಆಗ್ತಾವೆ ಏನೋ ಅಂಥೇಳಿ. ಮೊನ್ನೆ ನಾವು ಟ್ರಿಪ್ ಹೋಗಿ ಬಂದಾಗಿಂದ ಎಲ್ಲರೂ ನಮ್ಮನ್ನು ಹೊಗಳ್ದ ಮಾಡಿದ್ರಿ. ಆ ಹೊಗಳಿಕೆನೇ ನಮಗೆ ಈ ಥರ ಆಯಿತು. ಒಟ್ಟಲ್ಲಿ ಯಾರು ಕಣ್ಣಾಗ ಕುಂತ ಗೊತ್ತಿಲ್ಲ, ದೇವ್ರ ಕಣ್ಣಿಗೆ ಕಾಣಿಸ್ಬೇಕಂತ ಮನುಷ್ಯರ ಕಣ್ಣಾಗ ಕುಂದ್ರಬಾರ್ದಂತ ಆ ಥರ ಆಯ್ತು ಏನೋ ಒಟ್ಟಲ್ಲಿ ಗೊತ್ತಿಲ್ಲ. ಒಟ್ಟಲ್ಲಿ ಒಂದು ಜಗಳ ಆಗಿ ಇಲ್ಲಿ ಮಟ್ಟ ಮುಂದುವರಿತ್ರಿ. ಈ ಜಗಳ ಬಗೆಹರ್ಸಕ್ಕೆ ನಮಗೆ ಈ ಹಿರಿಯರ ಬೇಕಂತಂತ ಅನ್ಸುತ್ತೆ. ಹಾಗಾಗಿ ನಾ ಎಲ್ಲ ವಿಡಿಯೋ ಒಳಗೆ ಹೇಳ್ತಿರ್ತೀವಿ ನಮ್ಮ ಮನೆಗೆ ಹಿರಿಯರಿಲ್ಲ ಅಂತೇಳಿ. ಅದಕ್ಕೆ ಮನೆಗೆ ಒಬ್ರು ಹಿರಿಯರು ಇರಬೇಕು ರೀ. ಮನೆಗೆ ಒಂದು ಮನ ಮರ ಇರ್ಬೇಕಂತ ಮನೆಗೆ ಒಬ್ರು ಹಿರಿಯರು ಇರ್ಬೇಕಂತ. ಮರ ಇದ್ರೆ ನೆರಳು ತಂಪು ಎಲ್ಲನೂ ಕೊಡ್ತದೆ, ಎಲ್ಲದಕ್ಕೂ ಉಪಯೋಗ ಆಗ್ತದೆ. ಹಂಗೆ ಹಿರಿಯರ ಹಿತಿ ಹಿತನುಡಿಗಳು ಅವ್ರ ಅನುಭವಗಳು ಭಾಳ ನಮ್ಮಂಥವ್ರ ಮೇಲೆ ಪರಿಣಾಮ ಬೀರ್ತವೆ ಅಂತಲೇ ಹೇಳ್ಬೋದು.
ಇವರಿಗೆ ನಾನು ಅಜ್ಜ ಅಮ್ಮ ಹೇಳಿದ ಮಾತು ನಾನು ಎಷ್ಟೊಂದು ತಿಳಿಸಿ ಹೇಳೀನಿ ರೀ, ಆದ್ರೆ ಅವು ಹೊಕ್ಕೊಂಡಿದ್ದಿಲ್ಲ. ಯಾಕಂದ್ರೆ ಏನು ದಿಕ್ಕಿನಲ್ರಿ ನನ್ನ ಮಾತು ಸೇರಲ್ಲ ಅವ್ರಿಗೆ. ಅದಕ್ಕೆ ಅವ್ರು ಹೇಳಿದ್ರೆ ಆ ತಲೆಗೆ ಹೋದ್ವು ಅಂತ ಕಾಣಿಸ್ತೈತಿ.
ಆಮೇಲೆ ಎಲ್ಲರೂ ನಿನ್ನ ಎಷ್ಟೋ ಜನ ಕಮೆಂಟ್ ಹಾಕಿರಿ, ಯಾವಾಗ ಮುಗಿಸ್ತೀರಿ, ಏನು ಹೇಳಾಕತ್ತೀರಿ ಹಂಗೆ ಹಿಂಗೆ ಅಂತೇಳಿ. ಏನು ಹೇಳ್ದಿಲ್ಲ ರೀ, ಇರೋ ವಿಷಯನ ಫ್ಯಾಕ್ಟ ಹೆಂಗಿತ್ತು. ಹಿಂದಿನಿಂದ ನಾವು ನಾನು ಸಾರಿ ಕೇಳಾಯ್ತು, ರಾಜಿ ಆಗೈತೆ. ಇವತ್ತು ಒಟ್ಟಿಗೆ ಊಟ ಮಾಡ್ತೀವಿ ಈಗ ಒಟ್ಟಲ್ಲಿ.
ಈ ವಿಷಯವಾಗಿ ಮೊನ್ನೆ ಒಂದಿಬ್ಬರು ಕಮೆಂಟ್ ಮಾಡಿದ್ರಿ, ತನ್ಮಯನ ಬರ್ತ್ಡೇಗೆ ಅಜ್ಜ ಅಮ್ಮ ಇಬ್ಬರು ಬಂದಿದ್ರಲ್ಲ ಆ ವಿಡಿಯೋ ನೋಡಿಂದ, ನಿಮಗೆ ಇವ್ರು ಏನೇ ಹೇಳೋದಿಲ್ಲನೋ, ಹಿರಿಯರು ಅದಾರ ಅಷ್ಟು ಬರೋದು ಹೋಗೋದು ಮಾಡ್ತಿರ್ತಾರೆ ಮನೆಗೆ, ಅವ್ರ ಹತ್ರ ಹೇಳ್ಕೊಂಡಿಲ್ಲ, ಅವ್ರು ಏನು ಬುದ್ಧಿ ಹೇಳಲ್ಲ ನಿಮ್ಗೆ ಅಂತ ಕೇಳಿದ್ರಿ. ಅವ್ರಿಗೆ ಕಿವಿಗೆ ನಾವು ಇದನ್ನ ಹಾಕಿದ್ರಲ್ಲ, ಅವರು ಇಷ್ಟು ಜಾಸ್ತಿ ಆಗಕ್ಕೆ ಬಿಡ್ತಿದ್ದಿಲ್ಲ, ನಾನು ಬಿಡ್ತಿದ್ದಿಲ್ಲ ರೀ. ಖರೆ ಹೇಳ್ಬೇಕಂದ್ರೆ ನಂಗೆ ನಾನು ಹೇಳ್ಕೊಂಡಿದ್ದಿಲ್ಲ ಏನೊಂದನ್ನು, ಯಾಕಂದ್ರೆ ಅದು ಎಲ್ಲ ಸಡನ್ ಸಡನ್ನಾಗಿ ಅವತ್ತು ಅದು ಆ ಥರ ಆಯಿತು. ಹಂಗೆ ನಾವು ಊರಿಗೆ ಹೋಗಬಿಟ್ಟೆ. ವಾಪಸ್ ಬಂದಮೇಲೆ ನಂಗೆ ಹೇಳಬೇಕಂತ ಅನಿಸಿರ್ಲಿಲ್ಲ. ಸರಿ ಹೋಕಾರ ಬಿಡು, ಹೇಗೋ ನಾನು ಬಂದೀನಲ್ಲ ಸ ಅಂತ ಅಂದ್ಕೊಂಡಿದ್ರಿ. ಆದ್ರೆ ಅದು ಹಿಂಗೆ ಮಾತಾಡ್ಸೋದೆಲ್ಲ ಬಿಟ್ರಲ್ಲ, ಬೇಜಾರಾಯ್ತು. ಇವತ್ತು ಮಧ್ಯಾಹ್ನ ನಾನಾಗೆ ಊಟಕ್ಕೆ ಕರೆದ್ರೆ ಬಂದು ಊಟ ನೀವೇ ಹೇಳಿದ್ರು ಮಾ ಹೋಗ್ಲಿ ಬಿಡ್ರಿ ಮಾತಾಡ್ಸ್ರಿ ಅಂತೇಳಿ. ನೀವು ಖರೆ ಹೇಳ್ತೀನಿ, ನಾನು ಬಂದಾಗಿಂದ ಅವ್ರು ಮಾತಾಡ್ಸಿಲ್ಲ ಅಂತ ನಾನು ಹೇಳೋ ಇಲ್ಲ ಎಲ್ಲೂ. ನಾನಾಗೆ ಮಾತಾಡ್ಸೀನಿ, ಊಟ ಕೊಡ್ತೀನಿ ಎಲ್ಲ ಮಾಡಿರ್ತೀನಿ, ಮಾಡ್ಬೇಕು ಬೇಡ್ರಿ, ಊಟ ಮಾಡ್ತಿದ್ದಿಲ್ಲ. ಮಾತಾಡೋದು ಬಿಟ್ಟರೆ ನಂಗೆ ಭಾಳ ಹಿಂಸೆ ಆಗುತ್ತೆ ಮನೆಯೊಳಗೆ. ನಾ ಯಾರ ಜೊತೆ ಮಾತಾಡ್ಬೇಕು ರೀ? ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೋಗ್ಬಿಡ್ತಾರೆ, ನಾನು ಒಂದಾಗಿ ಒಬ್ಬಾಕೆ ಇರ್ತೀನಿ, ತಾವೇನು ಅಂಗಡಿ ಒಳಗೆ ಇರ್ತಾರೆ. ನಂಗೆ ಅದು ನಾನು ಸುಮಾರು ಹಿಂದೆ ಒಂದು ಎರಡು ಲಾಗ್ನಾಗ ಹೇಳ್ಕೊಂಡಿದ್ದೆ, ನಂಗೆ ಮಾತು ಬಿಟ್ರೆ ಬಿಡ್ತಾರಂದ್ರೆ ಭಾಳ ಅಂದ್ರೆ ಭಾಳ ಹಿಂಸೆ ಆಗುತ್ತೆ. ಏನೇ ಇದ್ದರೂ ಒಂದು ತಾಸ್ನಾಗ ಸರಿ ಹೋಗಿಬಿಡ್ಬೇಕು, ಅದು ಬಿಟ್ಟು ಮಾತು ಬಿಟ್ರೆ ನಾನು ಏನು ಮಾಡಬೇಕು, ನಂಗೆ ಭಾಳ ಕಷ್ಟ ಆಗುತ್ತೆ ಅದು. ಹಾಗಾಗಿ ಸಿಟ್ಟು ಬಂದುಬಿಡ್ತು, ಊಟಕ್ಕೆ ಕರೆದ್ರೆ ಬರಲಿಲ್ಲ.
ನಮ್ಮ ಹಂಗಾಗಿ ಏನು ಏನು ಮಾಡಲಿ ಅಂತ ಗೊತ್ತಾಗಲಿಲ್ಲ. ಹಂಗೆ ಸ್ವಲ್ಪ ಸಿ ಭಾಳನ ಒಂಥರ ರಾಂಗ್ ಆಗಿಬಿಟ್ಟೆ ನಾನು. ಇಷ್ಟು ಸರಿ ನಾನಾಗೆ ಮಾತಾಡ್ಸಿದ್ರೆ ಮಾತಾಡ್ಸಲ್ಲ, ಊಟ ಮಾಡವಲ್ರಿ ಅಂತೇಳಿ ನೀವೊಂದೆಲ್ಲ ಕಮೆಂಟ್ ಹಾಕಿದ್ರಲ್ಲ, ಹೋಗ್ಲಿ ಬಿಡಿರಿ, ನೀವು ಇದು ಮಾಡಿಬಿಡ್ರಿ, ಸೋತು ಬಿಟ್ರಿ ಅಂತೇಳಿ ಅಂಥೇಳಿ ನಾನು ಹಂಗೆ ಸಿಟ್ನ್ಯಾಗ ಹೋದೆ. ನಂಗೆ ಇಂಥ ಇದು ಇದ್ದಾಗ ನೆನಪಾಗೋದು ಅಮ್ಮಾರು. ಈ ಸರಿ ಹೋಗಿ ಹೇಳೋಣ, ಏನಾರ ಅವ್ರು ಏನಾರ ಹೇಳೇ ಹೇಳ್ತಾರೆ ಇವರಿಗೆ ಬುದ್ಧಿ ಅಂತ ಅನ್ನಿಸಿ ನಾನು ಬೇಕಂತಲೇ ಹೋದೆ ಅವ್ರ ಮನೆಗೆ ಹೇಳೋಣ ಅಂತೇಳಿ. ಹಂಗಾಗಿ ಅಲ್ಲಿ ಬಂದರು, ಕರೆಯಕ್ಕಂತೇಳಿ ಬಂದರು. ಅಲ್ಲಿ ಹೇಳಿದೆ. ಆಮೇಲೆ ಅವರು ನನಗೂ ಬೈದರು ಕೆಲವೊಂದು ವಿಷಯವಾಗಿ. ಹಿರಿಯರು ಯಾರಾದರೂ ಒಬ್ಬರಿಗೆ ಬೈಯಲ್ಲ ರೀ, ಇಬ್ರಿಗೂ ಬೈದು ಬುದ್ಧಿ ಹೇಳ್ತಾರೆ. ಏನೆಲ್ಲ ಸರಿ ಹೋಗುವಾಗ ನಿಮ್ದು ಏನು ಈಟರ್ಗೆ ಈಟರ್ಕ ಕಿತ್ತಾಡೋದು ನೀವು, ಅಷ್ಟು ಚಂದಾಗಿದ್ದೀರಿ, ಚಂದಾಗಿ ಇರಬಾರ್ದು ಹಾಗೆ ಹಿಂಗೆ ಅಂತೇಳಿ ಬೈದರು. ಇಬ್ರಿಗೂ ಬೈದರು ಬಿಡಿರಿ, ನನಗೂ ಬೈದರು, ಅವ್ರಿಗೂ ಬೈದರು. ಸ್ವಲ್ಪ ಹೊತ್ತು ಇದ್ವಿ, ಇದ್ದು ಬಂದ್ವಿ. ಆಮೇಲೆ ಅವರು ಹಂಗೆ ಹೋಗಂಗೆ ಟೈಮ್ ಆಗಿತ್ತು, ಅಂಗ್ಡಿಗೆ ಹೋಗಿದ್ದರು. ವಾಪಸ್ಸು ಇದು ರಾತ್ರಿ ನೋಡಿರಿ, ಅಡುಗೆ ಮಾಡಿದೆ, ಓಟ್ಸ್ ಉಪ್ಪಿಟ್ಟು ಮಾಡಿದ್ದೆ. ಬಂದು ಊಟ ಮಾಡಿದರು ತನುಮನ ಜೊತೆಗೆ. ಆವಾಗ ಎಲ್ಲ ಸರಿ ಹೋಯ್ತು. ಎಷ್ಟೋ ದಿನ ಆಗಿಂದು ನಾವು ಬಂದು ಇಷ್ಟು ದಿನದಾಗಂದ್ರೆ ಇವತ್ತೇ ಊಟ ಮಾಡಿದರು ಅವರು. ಖುಷಿ ಆಯ್ತು, ಏನಪ್ಪ ಏನೋ ಒಂದು ಗುಡ್ದಂಗೆ ಬಂದಿದ್ದು, ಏನೋ ಅಂತಾರಲ್ಲ ಆ ಥರ ಆಯಿತು, ಎಲ್ಲ ಸರಿ ಹೋಯಿತು. ಒಟ್ಟಿನಲ್ಲಿ ಎಲ್ಲ ಚಲೋ ಆಯ್ತು. ಇಷ್ಟಿತ್ತು ಸ್ನೇಹಿತರೆ ಇವತ್ತಿನ ದಿನದ ದಿನಚರಿ. ಈ ವ್ಲಾಗ್ ಇಷ್ಟ ಆಗಿರ್ತದೆ ಅಂತ ಅಂದ್ಕೊಳ್ತೀನಿ. Thanks for watching. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ನಮಸ್ಕಾರ.